ಕುಷ್ಟಗಿ ಹಿರಿಯ ಜೀವಿ ತಾಜುದ್ದೀನ್ ದಳಪತಿ ವಿಧಿವಶ. ಸಾಹಿತ್ಯ, ಸಾಕ್ಷರತಾ ಕ್ಷೇತ್ರ ಸೇರಿದಂತೆ ವಿವಿಧ ಸಾಮಾಜಿಕ ಸೇವೆಗಳಲ್ಲಿ ಮುಂಚೂಣಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮುಸ್ಲಿಂ ಸಮಾಜದ ಹಿರಿಯ ಜೀವ ತಾಜುದ್ದೀನ್ ತಂದೆ ಅಬ್ದುಲ್ ಸಾಬ್ ಆದೋನಿ ದಳಪತಿ ಅವರು ಭಾನುವಾರ ಸಂಜೆ ನಿಧನರಾಗಿದ್ದಾರೆ. ಎಂಬತ್ತೊಂದು ವರ್ಷ ವಯಸ್ಸಿನ ತಾಜುದ್ದೀನ್ ದಳಪತಿ ಅವರು ಹೆಂಡತಿ ಹಾಗೂ ಮೂರು ಜನ ಗಂಡು ಮಕ್ಕಳು ಹಾಗೂ ಅಪಾರ ಬಂಧು ಮಿತ್ರರನ್ನು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆ ನಾಳೆ ಸೋಮವಾರ ಮೇ ಹನ್ನೆರಡರಂದು ಮಧ್ಯಾಹ್ನ ಒಂದು ಗಂಟೆಗೆ ಹಳೆ ವಣಗೇರಿ ರಸ್ತೆ ಬದಿಯ ಖಬರಸ್ತಾನ್ ಪ್ರದೇಶದಲ್ಲಿ ನೆರವೇರಿಸಲಾಗುತ್ತದೆ. ತಾಜುದ್ದೀನ್ ದಳಪತಿ ಅವರು ಸಾಕ್ಷರತಾ ಕ್ಷೇತ್ರದಲ್ಲಿ ಅಂದಾಜು ಎರಡೂವರೆ ದಶಕಗಳ ಕಾಲ ಅವಿಭಜಿತ ರಾಯಚೂರು ಜಿಲ್ಲೆಯ ಸಂದರ್ಭದಲ್ಲಿ ಕುಷ್ಟಗಿ ತಾಲೂಕು ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಸಹಸ್ರಾರು ಅನಕ್ಷರಸ್ಥರಿಗೆ ಅಕ್ಷರಜ್ಞಾನ ನೀಡಿದ್ದಾರೆ. ಇವರ ಸೇವೆಗೆ ಅಂದಿನ ರಾಯಚೂರು ಜಿಲ್ಲಾಧಿಕಾರಿ ಕೆ ರತ್ನಪ್ರಭಾ ಅವರಿಂದ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಅಲ್ಲದೆ ಜಿಲ್ಲಾ ಪ್ರಶಸ್ತಿ ಪುರಸ್ಕಾರ ಪಡೆದುಕೊಂಡಿದ್ದರು. ಪ್ರತಿ ವರ್ಷ ಕ್ರಿಯಾಶೀಲ ಹಿರಿಯ ನಾಗರಿಕರಾಗಿ ಕರ್ನಾಟಕ ಸರ್ಕಾರದಿಂದ ರಾಜ್ಯ ಗೌರವ ಪ್ರಶಸ್ತಿ ಪುರಸ್ಕಾರಕ್ಕೆ ಕಳೆದ ವರ್ಷ ಪಾತ್ರರಾಗಿ ಗಮನ ಸೆಳೆದಿದ್ದರು. ಅಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲೂ ಕತೆ ಕಾದಂಬರಿಗಳನ್ನು ಬರೆದು ಹಿರಿಯ ಸಾಹಿತಿಯಾಗಿ ಗುರುತಿಸಿಕೊಂಡಿದ್ದರು. ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ಮುಂಚೂಣಿಯಾಗಿ ಪಾಲ್ಗೊಂಡು ಜನಮಾನಸದಲ್ಲಿ ಉಳಿದಿದ್ದರು. ಇತ್ತೀಚೆಗೆ ಮದಲಗಟ್ಟಿ ಬಳಿಯ ನಿಡಶೇಸಿ ಕೆರೆ ಅಭಿವೃದ್ಧಿ ಸಂದರ್ಭದಲ್ಲಿ ಹೂಳೆತ್ತುವ ಕಾರ್ಯದಲ್ಲಿ ತಿಂಗಳಗಟ್ಟಲೆ ಮೇಲುಸ್ತುವಾರಿ ಕಾರ್ಯದಲ್ಲಿ ಭಾಗಿಯಾಗಿದ್ದು ಸ್ಮರಿಸಬಹುದು. ತಾಜುದ್ದೀನ್ ದಳಪತಿ ಅವರ ನಿಧನಕ್ಕೆ ಕುಷ್ಟಗಿ ತಾಲೂಕಿನ ಹಾಲಿ ಮಾಜಿ ಜನಪ್ರತಿನಿಧಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಮುಖರು ಸೇರಿದಂತೆ ಗಣ್ಯರು ಹಾಗೂ ಜನತೆ ಕಂಬನಿ ಮಿಡಿದಿದ್ದಾರೆ. ಕಳೆದ ವರ್ಷ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿದ್ದ ಕನ್ನಡ ಆರತಿ ಅಭಿಯಾನದಲ್ಲಿ ಪಾಲ್ಗೊಂಡು ಕನ್ನಡ ಭಾಷೆ ಕುರಿತು ವಿಶೇಷವಾಗಿ ಮಾತನಾಡಿ ಜಾಗೃತಿ ನುಡಿಗಳನ್ನಾಡಿದ್ದನ್ನು ಸದ್ಯ ಸ್ಮರಿಸಬಹುದು.